ಭಾರತೀಯರು ಕಾಯ್ತಾ ಇದ್ದಂತಹ ಆ ಕ್ಷಣ ಬಂದೇ ಬಿಟ್ಟಿದೆ. ಇನ್ನೇನು ಕ್ಷಣಗಣನೆಯಷ್ಟೇ ಬಾಕಿ ಇರೋದು. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಈಗಾಗಲೇ ಗಣ್ಯಾತಿ ಗಣ್ಯರ ದಂಡೆ ಅಯೋಧ್ಯೆಗೆ ಆಗಮಿಸಿದೆ. ಪ್ರತಿಯೊಬ್ಬ ರಾಜ್ಯದ ಸ್ವಾಮೀಜಿಗಳು ಕೂಡ ಹೋಗಿದ್ದಾರೆ. ಅದರಲ್ಲಿ ಗುರುಪುರ ಮಠದ ವಜ್ರದೇಹಿ ಮಠದ ರಾಜಶೇಖರಾನಂದ ಶ್ರೀ ಸ್ವಾಮೀಜಿಗಳು ಕೂಡ ಅಯೋಧ್ಯೆಗೆ ಹೋಗಿದ್ದಾರೆ. ಇವತ್ತು ಕೂಡ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅಯೋಧ್ಯೆಯಿಂದ ಬಿಟಿವಿ ವೀಕ್ಷಕರಿಗೆ ಅಲ್ಲಿಂದ ಸ್ವಾಮೀಜಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ನೆಲದಲ್ಲಿ ಬಿಟಿವಿ ವೀಕ್ಷಕ ಬಂಧುಗಳಿಗೆ ಅಯೋಧ್ಯೆಯ ವಿವರಗಳು, ಅಯೋಧ್ಯೆಯ ಪುಣ್ಯನಗರಿ ಸಾಕೇತಪುರ ಅರ್ಥಾತ್ ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠೆಯಾಗ್ತಾ ಇರುವಂತಹ ಈ ಶುಭಾವಸರದಲ್ಲಿ ನಾವೆಲ್ಲರೂ ಶ್ರೀರಾಮನಿಗೆ ಪ್ರಾರ್ಥನೆ ಮಾಡೋಣ. ಇಡೀ ಜಗತ್ತು ರಾಮಮಯವಾಗಿ ಜಗತ್ತಿನಲ್ಲೇ ಶ್ರೀರಾಮನ ಕೃಪೆ ಇರಲಿ ಅಂತ ನಾವೆಲ್ಲರೂ ಸಂತರು ಈ ಅಯೋಧ್ಯೆಯ ಪುಣ್ಯ ನಗರಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.